ಚೋರಿ ವಿರುದ್ಧ ಸಹಿ ಅಭಿಯಾನದಲ್ಲಿ ಪಾಲ್ಗೊಂಡಿರುವಂತಹ ನಮ್ಮ AICC ಕಾರ್ಯದರ್ಶಿಗಳಾದ ಮಯೂರ್ ಜಯಕುಮಾರ್ ಅವರೇ, ಜಿಲ್ಲಾ ಅಧ್ಯಕ್ಷರಾದ HB ಮಂಜಪ್ಪನವರೇ, ಶಾಸಕರಾದ ಯಾಸಿನ್ ಪಠಾಣ್ ಅವರೇ, MLC Srinivas ಅವರೇ, ಮಾಜಿ ಶಾಸಕರಾದ ರಾಮಪ್ಪನವರೇ, ಮಂಜಪ್ಪನವರೇ, ಮರಾಠ ನಿಗಮದ ಅಧ್ಯಕ್ಷರಾದ ಮರಿಯೋಜಿ ರಾವ್ ಅವರೇ, ದಿನೇಶ್ ಕೆ ಶೆಟ್ಟಿ ಅವರೇ, ಡಿ ಬಸವರಾಜ್ ಅವರೇ, ನಮ್ಮ ಎಲ್ಲ ಘಟಕದ ಅಧ್ಯಕ್ಷರೇ ಹಾಗೂ ಮಹಿಳಾ ಕಾಂಗ್ರೆಸ್, ಯೂತ್ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು ಬಂದಿದ್ದೀರಾ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸಂಪೂರ್ಣ ಬಳಗವೇ ಇಲ್ಲಿ ಬಂದಿದೆ, ಮಾಧ್ಯಮದವರು ಕೂಡ ಬಂದಿದ್ದೀರಾ. ಈ ವೋಟ್ ಚೋರಿ ಅಭಿಯಾನ ಈಗಾಗಲೇ ಮೂರು ಹಂತದಲ್ಲಿ ಇಡೀ ರಾಷ್ಟ್ರದಲ್ಲಿ ನಡೆದಿದೆ. ಮೊದಲನೇದಾಗಿ ಲೋಕತಂತ್ರ ಉಳಿಸಿ ಅನ್ನುವ ಒಂದು ಮೆರವಣಿಗೆಯ ಮೂಲಕ ಈಗಾಗಲೇ ಈ ಅಭಿಯಾನಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಅದಾದ ನಂತರ ಮಿಸ್ಡ್ ಕಾಲ್ ಅಭಿಯಾನ, ಫೋನ್ ಕರೆ ಮೂಲಕ ಕೂಡ ನಾವು ಜನರಲ್ಲಿ ಈ ಒಂದು ವೋಟ್ ಚೋರಿ ಬಗ್ಗೆ ಅರಿವು ಮೂಡಿಸುವಂತಹ ಕಾರ್ಯವನ್ನ ಶುರು ಮಾಡಿದ್ದೀವಿ. ಮೂರನೆಯ ಅಭಿಯಾನ ಅಂದ್ರೆ ಇವತ್ತು ನಡೀತಾ ಇರುವಂತಹ ಸಹಿ ಸಂಗ್ರಹ ಅಭಿಯಾನ. ಸೊ ಈ ಸಹಿ ಸಂಗ್ರಹ ಅಭಿಯಾನದ ಅವಶ್ಯಕತೆ ಏನಿದೆ? ನಾವು ಎಲೆಕ್ಷನ್ ಕಮಿಷನ್ಗೆ ಒಂದು ಕ್ಲಿಯರ್ ಮ್ಯಾಂಡೇಟ್ ಕೊಡ್ತಾ ಇದ್ದೀವಿ, ಒಂದು ರಿಕ್ವೆಸ್ಟ್ ಕೊಡ್ತಾ ಇದ್ದೀವಿ. ಏನ್ ವೋಟ್ ಚೋರಿ ದೇಶಾದ್ಯಂತ ನಡೀತಾ ಇದೆ, ವೋಟರ್ಸ್ ಲಿಸ್ಟ್ ನಲ್ಲಿ ಅನೈತಿಕವಾಗಿ ವೋಟರ್ಸ್ ನ ಲಿಸ್ಟ್ ಡಿಲೀಟ್ ಆಗೋದು, ಸೇರ್ಪಡೆ ಆಗೋದು, ಹೊರ ರಾಜ್ಯದಿಂದ ಬಂದು ವೋಟ್ ಮಾಡೋದು, ಒಂದೇ ಅಡ್ರೆಸ್ ನಲ್ಲಿ 45ರಿಂದ 250 ಜನಗಳ ಹೆಸರು ಮತಪಟ್ಟಿಯಲ್ಲಿ ಸೇರ್ಪಡೆ ಆಗಿದೆ. ಸೊ ಈ ರೀತಿ ಅನೈತಿಕವಾಗಿ ನಮ್ಮ ಏನ್ ಎಲೆಕ್ಷನ್ ಕಮಿಷನ್ ಇದೆ, ಅದು ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ, ಇಂಡಿಪೆಂಡೆಂಟ್ ಆಗಿ ಫಂಕ್ಷನ್ ಮಾಡಬೇಕು. ಆದ್ರೆ ಇವತ್ತಿನ ದಿನ ಏನಾಗ್ತಾ ಇದೆ ಅಂದ್ರೆ, ಆಡಳಿತ ಪಕ್ಷ ಅಂದ್ರೆ ಬಿಜೆಪಿ ಸರ್ಕಾರದ ಕೈಗೊಂಬೆಯಾಗಿ ಇವತ್ತು ಎಲೆಕ್ಷನ್ ಕಮಿಷನ್ ಕೆಲಸ ಮಾಡ್ತಾ ಇದೆ. ಅದಕ್ಕೋಸ್ಕರ ನಮ್ಮ ರಾಹುಲ್ ಗಾಂಧೀಜಿ ಅವರು ಈಗಾಗಲೇ ಎರಡು ಪ್ರೆಸ್ ಮೀಟ್ ಮಾಡಿದ್ದಾರೆ. ಒಂದು ಬ್ಯಾಂಗ್ಳೂರ್ ಸೆಂಟ್ರಲ್ ನಲ್ಲಿ ಮತ್ತೆ ಅಲಂದಾದಲ್ಲಿ ನಡೀತಾ ಇರುವಂತಹ ವೋಟರ್ಸ್ ಲಿಸ್ಟ್ ನ ಹಗರಣದ ಬಗ್ಗೆ ಪ್ರೆಸ್ ಮೀಟ್ ಮಾಡಿ ಸಂಪೂರ್ಣ ಮಾಹಿತಿಯನ್ನು ದಾಖಲೆ ಸಮೇತ ಜನರಿಗೆ ಒಪ್ಪಿಸಿದ್ದಾರೆ. ಎಲೆಕ್ಷನ್ ಕಮಿಷನ್ ಕೂಡ ಇದಕ್ಕೆ ಉತ್ತರವಾಗಿ ಬರೀ ಹಾರಿಕೆ ಉತ್ತರ ಕೊಡ್ತಾ ಇದೆ. ಆದ್ರೆ ನೈಜ ಉತ್ತರಗಳು ಇಲ್ಲ. ವೋಟರ್ಸ್ ಲಿಸ್ಟ್ ಬಗ್ಗೆ ನಾವು ಏನೇನು ಪಟ್ಟಿಗಳು ಮಾಡಿ ರಾಹುಲ್ ಗಾಂಧಿ ಅವರು ಒಪ್ಪಿಸಿದ್ದಾರೆ, ಅದಕ್ಕೆ ಸರಿಯಾದ ಉತ್ತರ ಎಲೆಕ್ಷನ್ ಕಮಿಷನ್ ಕೂಡ ಕೊಡ್ತಾ ಇಲ್ಲ. ಕೇವಲ ಬಿಜೆಪಿಯ ಒಂದು ಮೌತ್ ಪೀಸ್ ಆಗಿ ಇವತ್ತಿನ ದಿನ ಕೆಲಸ ಮಾಡ್ತಾ ಇದೆ. ಪ್ರತಿಯೊಬ್ಬ ಪ್ರಜೆಗೂ ನಮ್ಮ ಸಂವಿಧಾನವು ಒಬ್ಬ ವ್ಯಕ್ತಿಗೆ ಒಂದು ಓಟಿನ ಅಧಿಕಾರ ಕೊಡ್ತಾ ಇದೆ. ನಮ್ಮ ಪ್ರಜಾಪ್ರಭುತ್ವದ ಒಂದು ಫೌಂಡೇಶನ್ನೇ ಅಲ್ಲಾಡಿಸುವಂತಹ ಕೆಲಸ ಆಗ್ತಾ ಇದೆ. ಇದು ಒಂದು ಆಟೋಕ್ರೆಟಿಕ್ ರೂಲ್. ನಾವೇನ್ ಹೇಳ್ತೇವಿ, ವೋಟ್ ಚೋರ್ ಗದ್ದಿ ಚೋಡ್ ಅಂತ ಒಂದು ಸ್ಲೋಗನ್ ಕೂಡ ಹಾಕಿದ್ವಿ. ಮತ್ತೆ ತಾನಾಶಾಹಿ, ನಾವೇನ್ ಆಟೋಕ್ರೆಟಿಕ್ ರೂಲ್ ಅಂತ ಹೇಳ್ತೀವಿ ಮೋದಿ ಸರ್ಕಾರದ್ದು, ಇಂತಹ ಒಂದು ತಾನಾಶಾಹಿ ಸರ್ಕಾರ ನಮಗೆ ಬೇಡ. ಪ್ರಜಾಪ್ರಭುತ್ವ, ಪ್ರಜೆಗಳಿಂದ ಆಯ್ಕೆ ಆದಂತಹ ಒಂದು ಸರ್ಕಾರ ಇವತ್ತಿನ ದಿನ ನಾವು ರಚಿಸಬೇಕಾಗಿದೆ ಅನ್ನುವಂತ ನಿಟ್ಟಿನಲ್ಲಿ ನಮ್ಮ ಹೋರಾಟವನ್ನು ಜನರ ಸಮೀಪಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. ನಮ್ಮ ಎಲ್ಲ ಘಟಕದ ಅಧ್ಯಕ್ಷರಿದ್ದೀರಾ, ಕಾರ್ಯಕರ್ತರಿದ್ದೀರಾ, ಈ ಒಂದು ಅಭಿಯಾನವನ್ನ ಜನರಲ್ಲಿ ತಗೊಂಡು ಹೋಗಿ ಪ್ರತಿಯೊಬ್ಬ ಘಟಕದವರು ಕೂಡ ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ನೀವು ತೀರ್ಮಾನ ಮಾಡಿಕೊಂಡು ಆ ಸಹಿಯನ್ನ ಸಂಗ್ರಹಣೆ ಮಾಡಿದ್ರೆ ನಮ್ಮ ಈ ಅಭಿಯಾನಕ್ಕೆ ಏನ್ ಕೇಂದ್ರದ ಮತ್ತು ರಾಜ್ಯದ ವರಿಷ್ಠರು AICC, KPCC ಇಂದ ಒಂದು ಚಾಲನೆ ಕೊಟ್ಟಿದ್ದಾರೆ, ಅದಕ್ಕೆ ಒಂದು ಸರಿಯಾದ ನೀತಿನಲ್ಲಿ ನಾವು ಕೂಡ ಅವರಿಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಅದರಿಂದ ಎಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಬಳಗದವರು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ, ನಿಮ್ಮ ನಿಮ್ಮ ಘಟಕಗಳಲ್ಲಿ ಮತ್ತು ನಮ್ಮ ನಮ್ಮ MP constituency ಇರ್ಬೋದು, MLA ಕಾನ್ಸ್ಟಿಟ್ಯೂನ್ಸಿನಲ್ಲಿ ಈ ಒಂದು ವೋಟ್ ಚೋರಿ ಬಗ್ಗೆ ಜನರಲ್ಲಿ ಮನೆ ಮನೆಗೆ ತೆರಳಿ ಅವ್ರಿಗೂ ಕೂಡ ಅದ್ರ ಬಗ್ಗೆ ಅರಿವು ಮೂಡಿಸಿ, ಜೊತೆಗೆ ಯಾವ ರೀತಿ ಕೇಂದ್ರ ಸರ್ಕಾರದಿಂದ ಸತತವಾಗಿ ಮಲತಾಯಿ ಧೋರಣೆ ಆಗ್ತಾ ಇದೆ. ಮೊದಲನೇದಾಗಿ GST ನಲ್ಲಿ, ಟ್ಯಾಕ್ಸ್ ಕಲೆಕ್ಷನ್ ನಲ್ಲಿ ಕರ್ನಾಟಕ ಸರ್ಕಾರ ಎರಡನೇ ಸ್ಥಾನದಲ್ಲಿದೆ. ಮಹಾರಾಷ್ಟ್ರದ ನಂತರ ಕರ್ನಾಟಕ ಸರ್ಕಾರ ಇದೆ. ಪ್ರತಿ ಬಾರಿಯೂ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯಜಿಯವರು ಹೇಳ್ತಾರೆ, ನಾವು ಏನೇ ನಮ್ಮ ಕೇಂದ್ರ ಸರ್ಕಾರಕ್ಕೆ 1 ರೂಪಾಯಿ ಕೊಟ್ರೆ ನಮಗೆ ಬರ್ತಾ ಇರೋದು ಕೇವಲ 14ರಿಂದ 15 ಪೈಸಾ ಮಾತ್ರ. ಸೊ ಈ ರೀತಿ ಕೇಂದ್ರ ಸರ್ಕಾರದ ನೀತಿಗಳು ನಮ್ಮ ಅಭಿವೃದ್ಧಿಗೆ ಅಡಚಣೆ ಆಗ್ತಾ ಇದೆ. ನಮಗೆ ಸಲ್ಬೇಕಾಗಿರುವಂತಹ ನ್ಯಾಯಪೂರ್ವಕವಾಗಿ ಬರಬೇಕಾದಂತಹ ಹಣ ನಮಗೆ ಇವತ್ತಿನ ದಿನ ಬರ್ತಾ ಇಲ್ಲ. ಇದರ ವಿರುದ್ಧವಾಗಿ ಯಾವುದೇ BJP MPಗಳು ಕೂಡ ಕೇಂದ್ರದಲ್ಲಿ ತಮ್ಮ ಮಂತ್ರಿಗಳು ತಮ್ಮ ಪ್ರೈಮ್ ಮಿನಿಸ್ಟರ್ಗೆ ಮುಟ್ಟಿಸ್ತಾ ಇಲ್ಲ ಇದನ್ನ. ಇದರ ಬಗ್ಗೆ ಕೂಡ ಜನರಿಗೆ ನಾವು ಇವತ್ತಿನ ದಿನ ಹೇಳಬೇಕಾಗಿದೆ. ಮತ್ತು ಯಾವ ಸರ್ಕಾರ ರಾಜ್ಯದಲ್ಲಿ ನಮ್ಮ ಗ್ಯಾರಂಟಿ ಯೋಜನೆಗಳ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಾ ಇದೆ, ಆ ಒಂದು ಗ್ಯಾರಂಟಿ ಯೋಜನೆಯ ಬಗ್ಗೆ ನಮ್ಮ ಯುನೈಟೆಡ್ ನೇಷನ್ನಲ್ಲೂ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಕರ್ನಾಟಕ ಮಾಡೆಲ್ನಲ್ಲಿ ಬೇರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಅದರ ಬಗ್ಗೆ ಸಮ್ಮತಿ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೆ ಈ ಕರ್ನಾಟಕ ಮಾಡೆಲ್ ಅನ್ನೇ BJP ಆಡಳಿತ ರಾಜ್ಯಗಳಲ್ಲಿ ಅವರು ಕೂಡ ಫಾಲೋ ಮಾಡ್ತಾ ಇದ್ದಾರೆ. ನಾವು ಮಹಾರಾಷ್ಟ್ರದಲ್ಲಿ ನೋಡ್ತಾ ಇದೀವಿ, ಈಗ ಬಿಹಾರ್ನಲ್ಲಿ ಚುನಾವಣೆ ಬರ್ತಾ ಇದೆ. ಆದ್ರಿಂದ ಮಹಿಳೆಯರಿಗೆ ಸುಮಾರು ಲಕ್ಷ ಅನ್ಸುತ್ತೆ, 1 ಲಕ್ಷನ 10 ಲಕ್ಷ ಮಹಿಳೆಯರಿಗೆ 10,000 ರೂಪಾಯಿ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬ ಮಹಿಳೆಗೆ 10,000 ರೂಪಾಯಿ ಕೊಡ್ತಾ ಇದ್ದಾರೆ. ಯೋಚನೆ ಮಾಡಿ, ಯಾಕೆ ಕೊಡ್ತಾ ಇದ್ದಾರೆ 10,000 ರೂಪಾಯಿ ಅಂತ. ಸೊ ಈ ರೀತಿ ನಮ್ಮ ಜನರಿಗೆ ಆಡಳಿತ ಪಕ್ಷದ ನೀತಿಗಳು, ಕುತಂತ್ರಗಳನ್ನ ಅವರಿಗೆ ತಿಳಿ ಹೇಳಿ ನಮ್ಮ ಗ್ಯಾರಂಟಿ ಯೋಜನೆಗಳು ಯಾವ ರೀತಿಯ ಯಶೋಗಾಥೆಯನ್ನು ಪ್ರತಿಯೊಂದು ಮನೆಯಲ್ಲಿ ಬರಿತಾ ಇದ್ದಾವೆ. ಆ 2,000 ರೂಪಾಯಿ 200 ಯೂನಿಟ್ ಕರೆಂಟ್ ಇರ್ಬೋದು, ಮಹಿಳೆಯರಿಗೆ ಸಿಗುವಂತಹ 2,000 ರೂಪಾಯಿ ಇರ್ಬೋದು, 10 kg ಅನ್ನ ಇರ್ಬೋದು, ನಿರುದ್ಯೋಗಿಗಳಿಗೆ 3,000, ಡಿಪ್ಲೊಮಾ ಮಾಡಿರೋರಿಗೆ 1,500, ನಾವ್ ಏನಿದು ಫ್ರೀ ಬಸ್ ಇದೆಲ್ಲ ಕೊಡ್ತಾ ಇದ್ದೀವಿ. ಅದರಿಂದ ಒಂದು ಆರ್ಥಿಕವಾಗಿ ಮಹಿಳೆಯರು ಸಬಲರಾಗ್ತಾ ಇದ್ದಾರೆ, ತಮ್ಮ ಕುಟುಂಬದ ಜವಾಬ್ದಾರಿಯನ್ನ ಸಮರ್ಪಕವಾಗಿ ನಿಭಾಯಿಸ್ತಾ ಇದ್ದಾರೆ. ಆದ್ರಿಂದ ನಮ್ಮ ಕರ್ನಾಟಕ ಸರ್ಕಾರದ ಜನಪರ ಯೋಜನೆಗಳು ಎಲ್ಲರಿಗೂ ಸಮಬಾಳು ಸಮಪಾಲು ಅಂತ ನಮ್ಮ ಸಿಎಂ ಅವ್ರು ಏನ್ ಹೇಳ್ತಾರೆ, ಆ ನೀತಿಗಳನ್ನ ಜನರಿಗೆ ತಿಳಿ ಹೇಳಿ ಈ ಒಂದು ಸಹಿ ಸಂಗ್ರಹಿಸುವ ನಿಟ್ಟಿನಲ್ಲಿ ನಮ್ಮ 5 ಬೇಡಿಕೆಗಳಿವೆ. ಇದರಲ್ಲಿ ಮೊದಲನೆಯದಾಗಿ, ಚುನಾವಣೆ ಆಯೋಗಕ್ಕೆ ಯಂತ್ರದಿಂದ ಓದಬಹುದಾದ ಮತದಾರರ ಪಟ್ಟಿಯನ್ನು ಫೋಟೋಗಳೊಂದಿಗೆ ಸಾರ್ವಜನಿಕ ಪರಿಶೀಲನೆಗೆ ಲಭ್ಯವಾಗುವಂತೆ ಮಾಡಿ. ಮತ್ತು ಎರಡನೆಯದು, ಪ್ರತಿ ಚುನಾವಣೆಗೂ ಮೊದಲು ಛಾಯಾಚಿತ್ರಗಳೊಂದಿಗೆ ಅಳಿಸುವಿಕೆ ಮತ್ತು ಸೇರ್ಪಡೆ ಪಟ್ಟಿಯನ್ನು ಸಾರ್ವಜನಿಕವಾಗಿ ಬಿಡುಗಡೆ ಮಾಡುವುದನ್ನು ಖಚಿತಪಡಿಸಬೇಕೆಂದು. ಮೂರನೆಯದು, ತಪ್ಪಾಗಿ ಅಳಿಸಿದಂತಹ ಹೆಸರುಗಳನ್ನ, ಯಾವ ಹೆಸರು ಡಿಲೀಟ್ ಆಗಿರುತ್ತೆ ಅವನ್ನ ಮರು ಸೇರ್ಪಡೆ ಮಾಡಲು ಕುಂದುಕೊರತೆ ವಿಭಾಗ ರಚಿಸಿ, ಒಂದು ಪ್ರತ್ಯೇಕ ವಿಭಾಗವನ್ನು ರಚಿಸಿ ಪರಿಹರಿಸಲು ಮತದಾರರಿಗೂ ಕೂಡ ಸಹಕರಿಸಿ ಅನ್ನೋದು. ನಾಲ್ಕನೇದಾಗಿ, ಕೊನೆಯ ನಿಮಿಷದ ಅಳಿಸುವಿಕೆ, ಅಂದ್ರೆ ಲಾಸ್ಟ್ ಮಿನಿಟ್ ಡಿಲೀಷನ್ ಆಗುತ್ತಲ್ಲ, ಅಥವಾ ಮತಗಳ ಸೇರ್ಪಡೆಯನ್ನು ಕೂಡ ತಪ್ಪಿಸಬೇಕು ಮತ್ತು ಸ್ಪಷ್ಟವಾದ ಅಂತಿಮ ದಿನಾಂಕವನ್ನು, ಲಾಸ್ಟ್ ಡೇಟ್ ಅನ್ನು ಕೂಡ ಮುಂಚಿತವಾಗಿ ಘೋಷಿಸಬೇಕು. ಐದನೆಯದು, ವ್ಯವಸ್ಥಿತವಾಗಿ ಮತದಾರರ ಪಟ್ಟಿಯ ನಿಗ್ರಹದಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳು ಹಾಗೂ ಏಜೆಂಟರ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸಬೇಕು. ನಮ್ಮ ಏನು ಸಂವಿಧಾನದ ಹಕ್ಕನ್ನ ಪ್ರತಿಯೊಬ್ಬ ಮತದಾರರಿಗೂ ಕೂಡ ನಾವು ಕೊಡಬೇಕಾಗಿರೋದು ಎಲೆಕ್ಷನ್ ಕಮಿಷನ್ನ ಡ್ಯೂಟಿ ಅದು. ಆದ್ರಿಂದ ಎಲೆಕ್ಷನ್ ಕಮಿಷನ್ಗೆ ನಾವು ಸಹಿ ಸಂಗ್ರಹಣೆಯ ಮೂಲಕ ನಮ್ಮ ಬೇಡಿಕೆಗಳನ್ನ ಎಲೆಕ್ಷನ್ ಕಮಿಷನಿನ ಮುಂದೆ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತಿನ ದಿನ ನೀಡ್ತಾ ಇದ್ದೀವಿ. ಅಕ್ಟೋಬರ್ 15 ಕೊನೆಯ ದಿನವಾಗಿದೆ. ಆದ್ರಿಂದ ಎಲ್ಲರೂ ಕೂಡ ಈ ಒಂದು ಸಹಿ ಸಂಗ್ರಹಣೆಯಲ್ಲಿ ಅವರು ಕೂಡ ತಮ್ಮದೇ ಆದ ರೀತಿಯಲ್ಲಿ ಇನ್ನ ಇನ್ವಾಲ್ವ್ ಆಗಿ ಲಕ್ಷಕ್ಕೂ ಹೆಚ್ಚು ನಮ್ಮ ದಾವಣಗೆರೆಯಿಂದ 1 ಲಕ್ಷ ಅಂತ ಇದ್ದೀನಿ, ನಾನು 2 ಲಕ್ಷ ಅಂತ ಇದ್ದೀನಿ. ಸೊ ನಮ್ಮ ಒಂದು ಐಕ್ಯತೆಯನ್ನ ಮತ್ತೆ ನಮ್ಮ ಪಕ್ಷದ ವರಿಷ್ಠರ ಜವಾಬ್ದಾರಿಯನ್ನ ಸಮರ್ಪಕವಾಗಿ ನಾವೆಲ್ಲರೂ ನಿಭಾಯಿಸಿ ಈ ಸಹಿ ಸಂಗ್ರಹಣೆಯಲ್ಲಿ ನಮ್ಮ ಡಿಸ್ಟ್ರಿಕ್ಟ್ ಮುಂಚೂಣಿಯಲ್ಲಿ ಇರುವಂತಾಗಲಿ ಅಂತ ನಾನು ಎಲ್ಲರಲ್ಲಿ ಬೇಡ್ಕೊಂಡು ಈ ಒಂದು ಅಭಿಯಾನ ಯಶಸ್ವಿಯಾಗಲಿ ಅಂತ ಹೇಳಿ ನಿಮ್ಮೆಲ್ಲರಿಗೆ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.